ಕೇಂದ್ರದಿಂದ 8 ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರ ನೀಡಲಾಗಿದೆ. ಆದರೆ ರಾಜ್ಯ ಸರ್ಕಾರ ತನ್ನ ತಪ್ಪನ್ನು ಕೇಂದ್ರದ ಕಡೆ ಬೆರಳು ಮಾಡಿ ತೋರಿಸುತ್ತಿದೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ congress ವಿರುದ್ಧ ಕಿಡಿಕಾರಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು congress ಸರ್ಕಾರ ತಮ್ಮಲ್ಲಿ ಗೊಬ್ಬರ ಇದೆ ಎಂದವರು ಇಂದು ಕೇಂದ್ರ ಸರ್ಕಾರ ನಾವು ಕೇಳಿದಷ್ಟು ರಸಗೊಬ್ಬರ ಕೊಟ್ಟಿಲ್ಲ ಎಂದು ಆರೋಪ ಮಾಡುತ್ತಿದ್ದಾರೆ. ಮುಖ್ಯಮಂತ್ರಿ ಕುಂಭಕರ್ಣ ನಿದ್ರೆಯಲ್ಲಿದ್ದು ರೈತರ ಬಗ್ಗೆ ನಿರ್ಲಕ್ಷ್ಯ ವಹಿಸಿ ಅವರಿಗೆ ವಿಷದ ಭಾಗ್ಯ ನೀಡಲು ಮುಂದಾಗಿದೆ ಎಂದರು. ಇನ್ನು ಸರ್ಕಾರ ಹೊಸದಾಗಿ 1.35 ಮೆಟ್ರಿಕ್ ಟನ್ ಗೊಬ್ಬರ ಬಿಡುಗಡೆ ಮಾಡಿದ್ದು, ಸಮರ್ಪಕ ಗೊಬ್ಬರ ಪೂರೈಕೆ ಮಾಡದಿದ್ದರೆ ಭದ್ರಾ ಬಲದಂಡೆ ನಾಲೆ ಹೋರಾಟದ ರೀತಿ ಯೂರಿಯಾ ಗೊಬ್ಬರಕ್ಕೆ ಹೋರಾಟ ಮಾಡಿ ಜಿಲ್ಲೆಯನ್ನ ಬಂದ್ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ರಾಜ್ಯ ಸರ್ಕಾರ ಮತ್ತು ಕೃಷಿ ಸಚಿವರು ರೈತರಿಗೆ ಬಂದಿರತಕ್ಕಂಥ ಸಂಕಷ್ಟವನ್ನು ಈ ಪರಿಸ್ಥಿತಿ ನಿಭಾಯಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದು ತಮ್ಮ ತಪ್ಪುಗಳನ್ನು ಮರೆಮಾಚಲು ಕೇಂದ್ರ ಸರ್ಕಾರ ಕಡೆ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ. ನಾನು ಕೇಳ್ತೀನಿ ಸರ್ಕಾರಕ್ಕೆ, ನೀವು ಮುಂಗಾರು ಹಂಗಾಮಿಗೆ 6.30 ಲಕ್ಷ ಮೆಟ್ರಿಕ್ ಟನ್ ತಾವು ಗೊಬ್ಬರ ಕೇಳಿದ್ರಿ. ಕೇಂದ್ರ ಸರ್ಕಾರ 8.73 ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರ ಸರಬರಾಜು ಮಾಡಿದೆ. ನೀವು ಪ್ರಸ್ತುತ 7.8 ಲಕ್ಷ ಮೆಟ್ರಿಕ್ ಟನ್ ಯೂರಿಯಾ ವಿತರಣೆ ಮಾಡಿದೀವಿ ಅಂತೇಳಿ ದಾಖಲೆ ತೋರಿಸಿದಿರಿ. ನೀವು ಕೇಳಿದ್ದು 6.30, ಕೇಂದ್ರ ಸರ್ಕಾರ ಕೊಡೋದು 8.73 ಲಕ್ಷ ಮೆಟ್ರಿಕ್ ಟನ್. ನೀವು ದಾಖಲೆ ತೋರಿಸಿದ್ದು 7.8 ಲಕ್ಷ ಮೆಟ್ರಿಕ್ ಟನ್. ಕೇಂದ್ರ ಸರ್ಕಾರ ಕಡೆ ಬೆರಳು ಮಾಡಿ ಯಾಕೆ ತೋರಿಸ್ತೀರಿ? ಇದ್ರ ಜೊತೆಗೆ ಸ್ವತಃ ಕೃಷಿ ಸಚಿವರು 15 ದಿವಸಗಳ ಹಿಂದೆ ನಮ್ಮ ಹತ್ರ ದಾಖಲೆ ಇದೆ, ಮೀಡಿಯಾ ಕೊಟ್ಟು ಹೇಳಿಕೆ ಕೊಟ್ಟಂತೆ ರಾಜ್ಯದಲ್ಲಿ ಯೂರಿಯಾ ಗೊಬ್ಬರ ನಮ್ಮ ಹತ್ರ ಸ್ಟಾಕ್ ಇದೆ ಅಂತೇಳಿ ರೈತರಿಗೆ ಮಾಧ್ಯಮದಲ್ಲಿ ಭರವಸೆಯನ್ನು ಕೊಟ್ಟಿದ್ರು. ನಿನ್ನೆ ದಿವಸ ಹೇಳ್ತಾರೆ ರಸಗೊಬ್ಬರ ವಿಚಾರ ಕೇಂದ್ರ ಸರ್ಕಾರ ಕೇಳಿದಷ್ಟು ನಮಗೆ ಗೊಬ್ಬರ ಕೊಟ್ಟಿಲ್ಲ, DAP urea ಮತ್ತು ಅನೇಕ ಇದೆ ಯೂರಿಯಾ ರಸಗೊಬ್ಬರ ಸಮರ್ಪಕವಾಗಿ ಕೊಟ್ಟಿಲ್ಲ ಅಂತ ಕೇಂದ್ರ ಸರ್ಕಾರ ಕಡೆ ಬೆರಳು ಮಾಡಿ ತೋರಿಸ್ತಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹೋರಾಟವನ್ನು ವ್ಯಂಗ್ಯ ಮಾಡಿದ್ದಾರೆ. ರಾಜ್ಯದ ಅಧ್ಯಕ್ಷರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಸನ್ಮಾನ್ಯ siddaramaiah ನವರೇ, ರೈತರು ಬೀದಿಗಳು ಹೋರಾಟ ಮಾಡೋ ಭಾರತೀಯ ಜನತಾ ಪಾರ್ಟಿ ನಾವು ಫಸ್ಟ್ ಹೊನ್ನಾಳಿಯಲ್ಲಿ ಮೊನ್ನೆ ಭಾನುವಾರ ಭಾಳ ದೊಡ್ಡ ಹೋರಾಟವನ್ನು ಮಾಡಿದ್ವಿ. ಹೋರಾಟಗಳು ಮಾಡಿದ ಮೇಲೆ ನಿಮಗೆ ಎಚ್ಚರ ಆಯಿತಾ? ಕುಂಭಕರ್ಣ ನಿದ್ರಾ ವ್ಯವಸ್ಥೆಯಲ್ಲಿದ್ದರ ಮುಖ್ಯಮಂತ್ರಿಗಳೇ? ನಿಮ್ಮ ಬಗ್ಗೆ ಗೌರವ ಇದೆ. ಒಬ್ಬ ಹಿಂದುಳಿದ ವರ್ಗದ ನಾಯಕರು ಅತಿ ಹೆಚ್ಚು ಬಜೆಟನ್ನು ಮಂಡಿಸಿದಿರಿ. ದೇವರಾಜ ಅರಸು ದಾಖಲೆಯನ್ನು ಮುರಿತೀವಂತ ತಾವು ಹೇಳ್ತಾ ಇದ್ದೀರಿ. ಆದರೆ ರೈತರ ಬಗ್ಗೆ ಯಾಕೆ ಇಷ್ಟು ನಿರ್ಲಕ್ಷ್ಯ? ಬರೇ ಸುಳ್ಳು ಭರವಸೆಗಳು.
100ಕ್ಕೆ 100 ಅಕ್ಷರಶಃ ಭರವಸೆಗಳು ಯಾವೂ ಈಡೇರಿಲ್ಲ. ರಸಗೊಬ್ಬರದ ವಿಚಾರದಲ್ಲಿ ರೈತರು ವಿಷ ಕೊಡಿ, ಇಲ್ಲ ಯೂರಿಯಾ ಕೊಡಿ ಅಂತೇಳಿ ನಾವೆಲ್ಲ ಹೋರಾಟ ಮಾಡ್ತಾಯಿದ್ದೀವಿ. ಈ ಸರ್ಕಾರ ಕಾಳಸಂತೆಕೋರರ ಸರ್ಕಾರ. ಈ ಸರ್ಕಾರ ರೈತರಿಗೆ ಯೂರಿಯಾ ಗೊಬ್ಬರವನ್ನು ವಿತರಣೆ ಮಾಡಲ್ಲ. ಈ ಸರ್ಕಾರ ರೈತರಿಗೆ ವಿಷವನ್ನು ಕೊಡ್ತಾ ಇದೆ. ನೀವೇ ಆತ್ಮಹತ್ಯೆ ಮಾಡ್ಕೊಳ್ರಿ ಅಂತೇಳಿ ವಿಷದ ಭಾಗ್ಯವನ್ನು ಕೊಡ್ತಾ ಇದೆ ಸರ್ಕಾರ. ಇನ್ನೊಂದು ಕಡೆ ಕಾಳಸಂತೆಕೋರರು ಯೂರಿಯಾ ಗೊಬ್ಬರ MRP 201 ಬ್ಯಾಗಿಗೆ 265 ರೂಪಾಯಿ ಇದೆ. ಕಾಳಸಂತೆಯಲ್ಲಿ ಒಂದು ಬ್ಯಾಗಿಗೆ 500 ರೂಪಾಯಿ, ಅಲ್ಲಿಗೆ 235 ರೂಪಾಯಿ ರೇಟ್ ಜಾಸ್ತಿ. MRP rate 265, 260ರಿಂದ 65. ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಿರೋದು ನನಗೆ ರೈತರು ಕರೆ ಮಾಡಿದ್ದಾರೆ. ಯಾರು ವರ್ತಕರುಗಳು ಚೀಟಿ ಇದು ಕೊಡ್ತಲ್ಲ, ಬಿಲ್ ಕೊಡ್ತಲ್ಲ. 500 ರೂಪಾಯಿ ಅಂದರೆ 235 ರೂಪಾಯಿ. ಎಲ್ಲ ಒಂದು ಕಡೆ ಕೃತಕ ಅಭಾವವನ್ನು ಸೃಷ್ಟಿ ಮಾಡಿ ಕೇಂದ್ರ ಸರ್ಕಾರ ಕೊಟ್ಟರೆ ಗೊಬ್ಬರ ಎಲ್ಲಿಗೆ ಹೋತು? ಪಕ್ಕ ರಾಜ್ಯಗಳಿಗೆ ಹೋತಾ? ಎಲ್ಲಿಗೆ ಹೋತು ಗೊಬ್ಬರ? ಉತ್ತರ ಕೊಡ್ಬೇಕಲ್ಲ ರಾಜ್ಯ ಸರ್ಕಾರ. ಮುಖ್ಯಮಂತ್ರಿಗಳು ಮೊನ್ನೆ ಪತ್ರ ಬರ್ತೀವಿ ಅಂತ ಹೇಳಿದರೆ ಬರ್ತಾರೆ 3 ದಿವಸದ ಮುಂದೆ. ಚಲುವರಾಯಸ್ವಾಮಿ ಗೊಬ್ಬರ ಅಭಾವ ಇಲ್ಲ ಅಂತ ಹೇಳಿದರೆ ನಿನ್ನೆ ದಿವಸ ಗೊಬ್ಬರ ಅಭಾವ ಇದೆ ಅಂತ ಹೇಳ್ತಾರೆ. ನಾನು ಕೇಳ್ತೀನಿ ಮುಖ್ಯಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ, ರೈತರು ಹೊಟ್ಟೆ ಮೇಲೆ ಹೊಡಿಬೇಡ್ರಿ. ಹಿಂದೆ ನಿಮ್ಮ UPA ಸರ್ಕಾರ ಇದ್ದಾಗ ರಾಜ್ಯಕ್ಕೆ ರಸಗೊಬ್ಬರ ಸಮರ್ಪಕ ಪೂರೈಕೆ ಮಾಡಿರಲಿಲ್ಲ. ನಿನ್ನೆ ಹೇಳಿದರೆ ಇದ್ದಾಗ ವಿಜಯೇಂದ್ರ ನಿಮ್ಮ ಅಪ್ಪ ಇದ್ದಾಗ ಹಾವೇರಿಲಿ ಗೋಲಿಬಾರಾಗಿ ಎರಡು ಜನ ರೈತರು ಸತ್ರು ಅಂತ ಹೇಳಿದರೆ ಸಾವಿಗೆ ಯಾರು ಕಾರಣ? ಅಂದಿನ UPA ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ನೇತೃತ್ವ ಸರ್ಕಾರ, ಅಂದಿನ 2 ಜನ ರೈತರು ಗೋಲಿಬಾರಿಗೆ ಸಾವಾಗಿದ್ದು. ರಾಜ್ಯದಲ್ಲಿ ನಮ್ಮ ಸರ್ಕಾರ ಇತ್ತು. ಆದರೆ ಕಾಲ ಕಾಲಕ್ಕೆ ನಾವು ಗೊಬ್ಬರಕ್ಕೆ ಬೇಡಿಕೆ ಇಟ್ಟಿದ್ವಿ. ಕೇಂದ್ರ ಸರ್ಕಾರ ಹೆಚ್ಚುವರಿ ಗೊಬ್ಬರವನ್ನು ಕೊಟ್ಟಿದೆ. ನಿನ್ನೆ ದಿವಸ ನಮ್ಮ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ.